ಮೇಲೆ ಇಟ್ಟು ಸಿಪ್ಪಿಟ್ನ ಏನ್ ಮಾಡ್ತಾನೆ ಶಿವ? ನೆಲ ಬಡದ ಅಳಾಕೈತಿ ಬಿಡ್ತಾನೆ.
ಹೌದು.
ಯಾಕಂದ್ರ ಕೊಲಿಗಡಕ ನನ್ನ ಕುಲ ಕೆಡಿಸ್ಯಾನು.
ನೆಲ ಬಡದ.
ನೆಲ ಬಡದ ಶಿವ ಅಳಾಕೈತಿ ಬಿಡ್ತಾನು. ಅಳಾಕೈತದ ಪಿಟ್ನ ಏನಾಕೈತಿ?
ಕಣ್ಣಾಗಿನ ನೀರು ಬರಾಕ್ ಹತ್ತವು.
ಲಿಂಗದ ಕಣ್ಣಾಗಿನ ನೀರು ಬರಾಕತ್ತಾವ. ಅದು ಎಂತ ನೀರು?
ಎಂತಾವ?
ರಕ್ತದ ಕಣ್ಣದ ನೀರು ಬರಾಕತ್ತಾವ, ರಕ್ತದ ನೀರು ಬರಾಕತ್ತಾವು.
ಅವಾಗ ಏನ್ ಹೇಳ್ತಾರ?
ಅವಾಗ ಕಣ್ಣ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ರಕ್ತ ಕಣ್ಣದ ನೀರು ನೋಡಿ ಹುಚ್ಚ ಹಿಡಿದು ನಿಲ್ತಾನವ.
ಹೌದು.
ಹುಚ್ಚ ಹಿಡಿದು ನಿಲ್ತಾನು. ಇಂಥ ಕಣ್ಣು ನಿನಗೆ ಯಾವ ಪ್ರಾಣಿ ಕೊಟ್ಟಪ್ಪ?
ಹಾ.
ಇಂಥ ಕಣ್ಣು ನಿನಗೆ ಬ್ಯಾಡತ್ತ ತಿಳ್ಕೊಂಡು ಸಾಕ್ಷಾತ್ ಅವನ್ ಕಣ್ಣ ಏನ್ ಮಾಡ್ತಾನು?
ಏನ್ ಮಾಡಿದ?
ತನ್ನೂ ಎರಡು ಕಣ್ಣು ಲಿಂಗ ಕೊಡಬೇಕಂತ ನಿಷ್ಠುರವಾಗಿ ನಿಲ್ತಾನ.
ಹಾ.
ನಿತ್ತ ಏನ್ ಮಾಡ್ತಾನು? ತನ್ನ ಕೈಯಾಗಿದ್ದಂತ ಬಲಿ ಕಣ್ಣಾಗ ಬಡ್ಕೋತಾನು. ಎರಡೂ ಕಣ್ಣು ಕಿತ್ತ ಲಿಂಗಕ್ಕೆ ಹಚ್ತಾನ.
ಹೌದು.
ಲಿಂಗಕ್ಕೆ ಹಚ್ಚಿದಾಗ ಅವಾಗ ಸಾಕ್ಷಾತ್ ಭಗವಂತ ಭಕ್ತಿಗಿಳಿದು ಬಂದ.
ಏನ್ ಮಾಡ್ರು?
ಏನ್ ಮಾಡ್ತಾನ? ಕನ್ನಡಿ ಅಂತ ಅವಾಗ ಕಣ್ಣು ಕೊಡ್ತಾನೆ. ಯಾರಿಗೆ?
ಕಣ್ಣ ಟಳಕ ಮಾಡಿ.
ಕನ್ನಡಿ ಅಂತ ಕಣ್ಣು ಕೊಟ್ಟಾನ ಯಾರಿಗೆ? ಕಣ್ಣೈಗೆ.
ಹೌದು.
ಯಾರು ಕೊಟ್ಟಾನು ಅಂತ ಕೇಳ್ತಾನು ಪರಮಾತ್ಮ. ಇಲ್ಲಿ ಕಣ್ಣೈಗೆ ಕಣ್ಣು ಕೊಟ್ಟಾನು.
ಕೈಲಾಸಕ್ಕೆ ಹೋದ.
ಇನ್ನ ಯಾರಿಗೆ ಏನೇನು ಕೊಟ್ಟಾನ?
ನಬಿ ಸಾಹೇಬ್ರು ಏನ್ ಮಾಡ್ತಿದ್ರ?
ಏನ್ ಮಾಡ್ತಿದ್ರು?
ನಬಿ ಸಾಹೇಬ್ರ 3 ಹೊತ್ತ ನಮೋಜು ಮಾಡಿ ಬರ್ತಿರತ್ತ.
ಹೌದು ಹೌದು. ಹೌದೌದು.
5 ಹೊತ್ತು ನಮೋಜು ಮಾಡಿ ಬರ್ತಿರತ್ತ ಶಿವನ ಸದ್ರ ಕಂಡ.
5 ಹೊತ್ತು ಶಿವನ ಸದರ ಕಂಡು ಬರ್ತಿದ್ರು.
ಹೌದು.
ಏನಂತೇಳಿ ಮಾಡ್ತಿದ್ರ ಅವ್ರ?
ಏನಂತ ಮಾಡ್ತಿರ?
ಅಲ್ಲ ಹೂ ಅಕ್ಬರ್ ಅಂತೇಳಿ ನಮಾಜ್ ಮಾಡ್ತಾರ ಈಗ ಸದ್ಯ ಭೂಮಿ ತಲೆ ಮೇಲೆ 5 ಹೊತ್ತ.
ಹೌದು.
ಮತ್ತ ನಿಮ್ಮವ್ವ ಹೆಚ್ಚಿನ ಕೆದಾಳ, ದೊಡ್ಡ ಕೆದಾಳ, ಹೆಚ್ಚಿನ ಕೆದಾಳ ಅಂತ ಹೇಳ್ತಿ.
ಹಾ.
ಅಲ್ಲ ಹೂ ಅಕ್ಬರ್ ಅಂತ ಯಾರು ಮಾಡ್ತಾರ ನಮಾಜ್?
ಹಾ, ಅಕ್ಕ ಅಮ್ಮ ಹೋ.
ಈಗ ನೋಡು.
ಹಾ.
ಅಲ್ಲ ಹೂ ಅಕ್ಬರ್ ಅಂತೇಳಿ ಏನ್ ಮಾಡ್ತಾರೋ? ಅಜ ಕೊಡ್ತಾರ 5 ಹೊತ್ತ.
ಹೌದು.
ಅಮ್ಮ ಹೂ ಅಕ್ಬರ್ ಅಂತ ಈಗ ಸದ್ಯ ಯಾರ ಕೊಟ್ಟಿರಂದ್ರ ವಿದ್ಯಾ ಅವ್ವ ಹೂ ಅಕ್ಬರ್ ಅಂತ ಯಾರ ಕೊಟ್ಟಿರಂದ್ರ ಹೇಳ್ಕೊಡು, ಲೇಖ ಕೊಡು, ಏನೈತಲ್ಲ ಅದ್ರದ್ದು ಏನೈತಲ್ಲ ಅದ್ರದ್ದು ಬಾಡಿ ಎಲ್ಲ ಚುಕ್ತಾ ಮಾಡಾಕ ಬರ್ತೈತಿ.
ಹಾ. ಹಾ. ಹೌದು. ಹಾ. ಹೌದು.
ಅವ್ವ ಹೂವಾಕ ಬರತ್ತೆ ಯಾರ ಮಾಡ್ಯಾರ ಭೂಮಿ ತಲೆ ಮ್ಯಾಲ?
ಹೇಳ್ತಾಳ ಬಂದ.
ಯಾಕೆ ಮಾಡಿಲ್ಲ?
ಹೇಳ್ತಾಳ.
ಅವ್ವ ಕಡಿಮೆ ಅದಾಳು, ಅಪ್ಪ ಹೆಚ್ಚದಾನ ಅಂತೇಳಿ ಅಲ್ಲ ಹೂವಾಕ ಬರತ್ತೆ ನಮಾಜ್ ಮಾಡ್ತಾರ ಅವ್ರ.
ಹಾ. ಹಾ.
ಮತ್ತ ಅವ್ವ ಹೂವಾಕ ಬರತ್ತೆ ಯಾರ ಮಾಡಿದ್ರಂದ್ರ ಹೇಳುವ, ಇವತ್ತು ನೀ ಅವ್ವನ ಹೆಚ್ಚು ಮಾಡ್ಕೊಂಡು ಹೋಗು, ನಾ ಏನ್ ಬ್ಯಾಡ ಅನ್ನಂಗಿಲ್ಲ.
ಹೇಳ್ತಾಳ ನೋಡ್ಲ ಎಷ್ಟ್ ಚಂದ.
ಹಾ, ಏನ್ ಹೇಳ್ಯಾರು?
ಆದಿ ಅನಾದಿ ಭಟ್ಟಿ ಬುಣಾದಿ.
ಹಾ ಹಾ.
ಈಗ ಹೇಳ್ತಾಳ ಆದಿ ಅನಾದಿ ಅಚ್ಚಕದಾಳ ನಮ್ಮ ಆದಿ ಶಕ್ತಿ ಅಂತ ಹೇಳ್ತಾಳ.
ಏನಂತ ಹೇಳ್ತಾಳು?
ಆದಿ ಅನಾದಿ ಭಟ್ಟಿ ಬುಣಾದಿ ಪ್ರಥಮ ಯುಗದಾಗ ಇಲ್ಲ ಶಕ್ತಿ.
ಅಂಧಕಾರ ದುಂಧಕಾರ ಕತ್ತಲ ಕಾದಂಬರಿ ಆಚ ಕಡೆ ಏನದಾಳ ನಮ್ಮ ತಾಯಿ.
ಹಾ.
ಕತ್ತಲಂದ್ರ ಏನೈತಿ? ನಮ್ಮ ತಾಯಿ ಅದಾಳ ಕತ್ತಲದಾಗ.
ಹೌದು.
ಕತ್ತಲ ಕಾದಂಬರಿ ಅಂದ್ರ ನನ್ನ ತಾಯಿ ಹೆಚ್ಚಿನ ಕೆದಾಳು, ಯಾರು ಇಲ್ಲಾರ್ದಾಗ ಆಕೆದಾಳು ಅಂತ ಹೇಳ್ತಾಳ ಆಕೆ.
ಹಾ. ಹೌದು.
ಆಕೆದಾಳ ಅಂದ ಬಳಕ ಮಾಸ್ತರ, ಕತ್ತಲ ಕಾದಂಬರಿನೂ ಹುಟ್ಟಿಸಿದವರು ಒಬ್ರು ಇರ್ಬೇಕಲ್ಲ.
ಹೌದ.
ಮತ್ತ ಆಕಿಗೂ ತಾಯಿ ತಂದೆ ಬ್ಯಾಡನ?
ಆಕೆ ಹ್ಯಾಂಗ ಹುಟ್ಟ್ಯಾಳ?
ನಿನ್ನ ಕತ್ತಲ ಹುಟ್ಟೈತಂದ ಬಳಕ ಆಕಿಗೆ ತಾಯಿ ಯಾರದಾರು, ತಂದೆ ಯಾರದಾರು?
ತಂದೆ ಯಾರದಾರ?
ಮತ್ತ ಆಕೆ ಪ್ರಥಮದಾಗ ಇದ್ದಾಳ ಅಂತ ಹೇಳ್ತಿ. ಆಕೆ ಹೆಂಗದಾಳ?
ಹೌದ. ಹೌದು.
ಹೌದಲ್ಲ?
ತಾಯಿ.
ನಮ್ ಪರಮಾತ್ಮ ಇರ್ಬೇಕಾದ್ರೆ ಹೆಂಗದಾನ?
ಹೆಂಗದಾನು?
ಆದಿ ಅನಾದಿ ಭಾಟಿ ಬುನಾದಿ ಪ್ರಥಮ ಯುಗದಾಗ ಇಲ್ಲ ಶಕ್ತಿ.
ಹೌದು ಹೌದ.
ಕೈ ಇಲ್ಲ, ಕಾಲಿಲ್ಲ, ಮಾರಿಲ್ಲ, ಮೂಗಿಲ್ಲ, ಅಕ್ಕಂಡ ಜ್ಯೋತಿ ಅವ ಪರಮ ಜ್ಯೋತಿ
ಹೌದೌದು. ಯಾಕಂದ್ರ ಕೈಯೆಲ್ಲ ಕಾಲಿಲ್ಲ ಮಾರಿಲ್ಲ ಮೂಗಿಲ್ಲ, ಅಖಂಡ ಜ್ಯೋತಿ ಅವ ಪರಮ ಜ್ಯೋತಿ ಅಂತ ಹೇಳ್ತಾರ ನಮ್ಮ ಪರಮಾತ್ಮಗ.
ಅಖಂಡದಾನವ. ಹೌದು.
ಆದ್ರ ಇನ್ನೊಂದು ಮಾತು ಏನು ಕೇಳ್ತಾಳು?
ಏನ್ ಕೇಳ್ತಾರು?
ಪರಮಾತ್ಮ ಅಂದ್ರೆ ಯಾರಿಗೆ ಉಣಿಸ್ಯಾನ ಯಾರಿಗೆ ತಿನ್ಸ್ಯಾನ ಅಂತ ಕೇಳ್ತಾಳ.
ಹೌದು.
ಯಾರಿಗೆ ಉಣಿಸ್ಯಾನ ಅಂದ್ರ 6 ವರ್ಷದವ ಸಿದ್ದರಾಮ ಇದ್ದ.
ಹೌದು.
ಸಿದ್ದರಾಮ ಸುದಕ್ಕೆ ಯಾರು ಉಣಿಸ್ಯಾರು?
ಪರಮಾತ್ಮ.
ಸಾಕ್ಷಾತ್ ನನ್ನ ಪರಮಾತ್ಮ ಬಂದು ಉಳಿಸ್ಯಾನ. ಮಲ್ಲಿಕಾರ್ಜುನ ಬಂದು ಉಣಿಸ್ಬೇಕಾದ್ರ 6 ವರ್ಷದವ ಸಿದ್ದರಾಮ ಇದ್ದ, ಅವನು ಭಕ್ತಿ ನೋಡೋದಕ್ಕಾಗಿ ಸಾಕ್ಷಾತ್ ಮಲ್ಲಿಕಾರ್ಜುನ ಇಳಿದು ಬಂದಾನ.
ಹೌದು. ಎಳೆದು ಬಂದ.
ಇಳಿದು ಬಂದು ಏನು ಮಾಡ್ತಾನು?
ಏನ್ ಮಾಡ್ಯಾರು?
ದಣದು ಬಂದದಪ್ಪ ಪರಮಾತ್ಮ, ನಿನಗೆ ಏನು ಬೇಕು ಬೇಡ ತಂದು ಕೊಡ್ತಾನೆ ಈಗ ಸದ್ದ ಅಂತ ಕೇಳ್ತಾನ. ಯಾರ?
ಸಿದ್ದರಾಮೇಶ್ವರ.
ಸಿದ್ದರಾಮ ಹೇಳ್ತಾನು. ಅವಾಗ ಸಿದ್ದರಾಮ ಕೇಳಿದ ಪಟ್ನ ಮಲ್ಲಿಕಾರ್ಜುನ ಏನ್ ಮಾಡ್ತಾನು?
ಏನ್ ಮಾಡಿದ?
ನಾ ಹಸ್ದನಪ್ಪ ಬಹಳ ಅಂತ ಹೇಳ್ತಾನವ.
ಹೌದು.
ಹೇಳಿದಾಗ ಅವ ಏನ್ ಮಾಡ್ತಾನೆ ಸಿದ್ದರಾಮ?
ಏನ್ ಮಾಡಿದ?
ಏನ್ ಮಾಡ್ತಾನ ಅಂದ್ರ ಕಬ್ಬ ತನಿ ಸುಲಗಾಯಿ ತಂದು ಮಾರಿ ಮುಂದೆ ಇಡ್ತಾನು.
ಹೌದು.
ಅವಾಗ ಮಡದಿನ ಕರ್ಕೊಂಡು ಮಲ್ಲಯ್ಯನವ್ರು ಎಲ್ಲಾ ತಿನ್ತಾರ ಮಾಸ್ತರ್.
ಎಲ್ಲ ತಿಂದ್ರ
ತಿನ್ನೋದೆಲ್ಲ ಆದ್ಮೇಲೆ ಏನ್ ಮಾಡ್ತಾರು? ನೀರು ತಂದು ಕೊಡ್ತಾನು. ನೀರು ತಂದು ಕುಡಿದು ಗುಟ್ಟಿಗೆ ಏನ್ ಮಾಡ್ತಾನು?
ಹಾ, ನೀರು ಕುಡಿದು ಕೊಡ್ಲೆ.
ನೆಲಕ್ಕೆ ಬಿದ್ದು ಹೊಳ್ಳಾಡಕತ್ತಿ ಬಿಡ್ತಾನೆ. ಯಾರ? ಮಲ್ಲಯ್ಯ.
ಹೌದು.
ಹೊಳ್ಳಾಡಕತ್ತಿ ಬಿಡ್ತಾನು. ಅವಾಗ ಮಲ್ಲಯ್ಯ ಕೇಳ್ತಾನು.
ಸಿದ್ದರಾಮೇಶ್ವರ
ಸಿದ್ದರಾಮ ಕೇಳಿದ ಪಟ್ನ ಮಲ್ಲಯ್ಯ ಏನಂತ ಹೇಳ್ತಾನೆ?
ಏನ್ ಹೇಳ್ತಾರು?
ಯಾಕ್ರಿ ಹಿಂಗ್ಯಾಕ್ ಹೊಳ್ಳಾಡತ್ತಾರ ಅಂತೇಳಿ ಸಿದ್ದರಾಮ ಕೇಳ್ತಾನು.
ಹೌದು.
ಏನ್ ಹೇಳಿದ ಸಿದ್ದರಾಮ? ಹೇಳ, ನಾನು ಹೊಟ್ಯಾಗ ಉರುಪು ಬಿಟ್ಟು ಬೆಂಕಿ ಬಿದ್ದೈತಿ ತಾಳಲಾರೇನಪ್ಪ ಅಂತ ಕೇಳ್ತಾನವ್.
ಹೌದು.
ಅವಾಗ ಹೇಳ್ತಾನವ, ನಿಮಗೆ ಏನು ಬೇಕ್ರಿ ಹೇಳ್ರಿ, ಈಗ ಸದಾ ತಂದು ಕೊಡ್ತಾನೆ, ನಿಮ್ಗೆ ಏನು ಬೇಕಾಗೈತಿ ಹೇಳ್ರಿ ಅಂತ ಕೇಳ್ತಾನವ್.
ಹೌದು.
ಹೇಳಿದಾಗ ಅವಾಗ ಹೇಳ್ತಾನವ್ ಮಲ್ಲಿಕಾರ್ಜುನ, ಏನಿಲ್ಲ, ನೀ ದಿನನಿತ್ಯ ತಂದ ಅನ್ನ ಮೊಸರ ಏನು ಬುತ್ತಿ ಇಡ್ತಿದ್ಲ, ಅನ್ನ ಮೊಸರ ತಂದು ನೀ ಏನು ನಿವಾದಿ ಮಾಡ್ತಿದ್ದಿಲ್ಲ, ಅನ್ನ ಮೊಸರ ನೀ ಅರ್ಧ ತಾಸಿನ ಒಳಗೆ ತಂದು ಕೊಟ್ರ ಆತ್ಮ ಸಂತೋಷದಿಂದ ನಾವು ಉಂಡು ಹೇಳತ್ತನು, ನೀ ತರ್ಲಿಕ್ಕ ಇಲ್ಲ ನಾ ಪ್ರಾಣ ಬಿಡ್ತನು ಅಂತ ಹೇಳ್ತಾನವ್.
ಏನಂತ ಹೇಳ್ತಾರು? ಹಾ ಹಾ ಹೌದು.
ಹೇಳಿದಾಗ ಅವಾಗ ಸಿದ್ದರಾಮ ಓಡ್ತು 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 ಮನೆಗೆ ಹೋಗ್ಕಾನು.
ಓಡ್ ಹೋಗಿ
ಬುತ್ತಿ ಕಟ್ಟಿಸಿಕೊಂಡು ತಿರುಗಿ ಅವ್ನು ಹೊಲಕ್ಕೆ ಬರ್ತಾನ ಮಾಸ್ತರ್.
ಹೌದು.
ಹೊಲಕ್ಕೆ ಬರೋದ್ರೊಳಗ ಮಲ್ಲಯ್ಯನವರು ಮಾಯವಾಗಿ ಬಿಟ್ಟಿರ್ತಾರ.
ಹಾ, ಹೊಲ ಎಲ್ಲ ತಿರುಗಾಡ್ತಾನ.
ಅವಾಗ ಹೊಲ ಎಲ್ಲ ತಿರುಗಾಡಿ ಸಣ್ಣ ಹುಡುಗ 6 ವರ್ಷದವ ಸಿದ್ದರಾಮ ಮಲ್ಲಯ್ಯ ಮಲ್ಲಯ್ಯ ಅನ್ಕೋತ ತಿರುಗಾಡ್ಕೋತ ತಿರುಗಾಡ್ಕೋತ ತಿರುಗಾಡ್ತಾನ.
ಏನ್ ಮಾಡ್ತಾನು?
ಕರೆ ಮಲ್ಲಯ್ಯ ಎಲ್ಲೂ ಸಿಗಲಿಲ್ಲ.
ಹಾ,
ಸಣ್ಣ ಹುಡುಗ ಏನು ಮಾಡ್ತಾನು? ಕಣ್ಣು ತುಂಬ ನೀರು ತರ್ತಾನ ಮಾಸ್ತರ್.
ಮಗನ ಮಗನ ಎಂದು.
ಮಗನ ಮಗನ ಬಂದು ಜಂಗಮ್ ನನ್ನ ಪ್ರಾಣ ಕೊಂದಾನು ಅಂತ ಹೇಳ್ತಾನು.
ಹೌದು.
ಅವಾಗ ಏನ್ ಮಾಡ್ತಾನ್ರಿ ಮಾಸ್ತರ?
ಹೌ ಹಾರಿ ಸಿದ್ದರಾಮೇಶ್ವರ
ಅವು ಹಾರಿ ಸಿದ್ದರಾಮೇಶ್ವರ ನೆರಿ ಹೊಲ್ಲವನು ಕೇಳ್ತಾನ.
ಏನಂತ?
ಮಲ್ಲಯ್ಯ ಎಂಬು ಜಂಗಮ ಇಲ್ಲಿ ಬಂದಾನ ಏನಂತ ಕೇಳ್ತಾನ.
ಹೌದು.
ನಿನ್ನ ಮುಂದೆ ಏನ್ರ ಹೇಳತ್ತೇಳಿ ಹೇಳ್ಯಾನಪ್ಪ, ಏನ್ ಈ ಮೂರ್ಖನ ಸವಾಸ ಬ್ಯಾಡತ್ತೇಳಿ ಅವನು ಮುಣದಾನ ಏನ್ ಆತ ಕೇಳ್ತಾನ.
ಹಾ,
ಅವನು ನೆರಿ ಹೊಲದವನು.
ಅವಾಗ ಏನ್ ಹೇಳ್ತಾರ ಅವರು?
ಕೇಳಿದಾಗ ಅವನು ನೆರಿ ಹೊಲದವ ಹೇಳ್ತಾನು, ಯಾಕಳ್ತಿ ಸಿದ್ದರಾಮ ಅಳಬೇಡ, ಇಂಥ ಐಗೋಳ 50 ಮಂದಿ ಬರ್ತಾರ, ಜಂಗಮರು ಇಂಥ ಐಗೋಳ 50 ಮಂದಿ ಬರ್ತಾರು, ನಾಳೆಗೆ ನೋಡುನು ಅಂತ ಹೇಳ್ತಾನ ನಾವು.
ಹೌದು. ಹೌದು. ಹಾ, ನಾಳಿಗೆ ನಾಳಿದ ಹಾದಿ ಮ್ಯಾಲ
ಇದ ಹಾದಿ ಮೇಲೆ ಕುಂಡ್ರ ತಪಾಸು ಮಾಡುನು ಅಂತ ಹೇಳ್ತಾನು.
ಹೇಳೋಣ, ಏನ್ ಹೇಳ್ರು?
ಅವಾಗ ಏನ್ ಮಾಡ್ತಾನ ಮಾಸ್ತರ?
ಹಾ,
ಏನ್ ಮಾಡ್ತಾನಂದ್ರ ಆರೇಳು ಮಂದಿ ಜಂಗಮರು ಕೂಡಿ ಹೆಗಲ ಮೇಲೆ ಕಂಬಿ ಹೊತ್ತ ಮಲ್ಲಯ್ಯ ಗೇಗೆ ಅನ್ಕೋತ ಬರ್ತಿದ್ರ, ಅದಾವಿ ಹಾದಿಲೇ ಬರ್ತಿದ್ರು.
ಹಾ. ಹಾ, ಬರೋ ಟೈಮ್ದಾಗ.
ಅವಾಗ ಸಿದ್ದರಾಮ ಓಡುತ್ತ ಅವ್ರನ್ನ ಕೇಳಾಕ ಹೋಗ್ಕಾನ.
ಹೌದು.
ಮಲ್ಲಯ್ಯ ಎಂಬ ಹೆಸರು ಏನ ಕಾರಣ ನೆನಿತೀರಿ?
ಮಲ್ಲಯ್ಯ.
ಮಲ್ಲಯ್ಯ ಇರುದು ಹೇಳ್ರಿ ಯಾವ ಸ್ಥಳಕ್ಕ, ನೀವು ಹೇಳಿಕೊಟ್ರ ಕೋಟೆ ಪುಣ್ಯ ನಿಮ್ಮ ಪಾದಕ್ಕ ಅಂತ ಹೇಳ್ತಾನ ನಾವು.
ಹಾ.
ಅವಾಗ ಆ ಸಿದ್ದರಾಮನ ಮಾತು ಕೇಳಿ ಅವ್ರ ಜಂಗಮರು ಹೇಳ್ತಾರು, ನಾವು ಈಗ ಸದ್ದ ಹೊಂಟಿದ್ವಪ್ಪ ಶ್ರೀಶೈಲಕ್ಕ, ಆ ಪವಿತ್ರವಾದ ಮಲ್ಲಯ್ಯನ ದಿವ್ಯ ದರ್ಶನಕ್ಕ.
ಏನಂತ? ಹಾ. ಹಾ, ನಮ್ಮ
ನಮ್ಮ ಸಂಸಾರದಲ್ಲಿ ಸುಖ ದುಃಖ ಎಲ್ಲ ಕಷ್ಟಗಳು ದೂರ ಮಾಡಿ ವರಗಳ ನೀ ಕೊಡಪ್ಪ ಅಂತ ವರ ಬೇಡಕ್ ಹೊಂಟುಪ್ಪ ಅಂತ ಹೇಳ್ತಾರ ಅವ್ರು.
ಹಾ, ಬೇಕು. ಹೌದು.
ಹೇಳಿದಾಗ ಅವಾಗ ಸಿದ್ದರಾಮ ಅಂತಾನು, ಸಂಸಾರ ಸುಖ ಅನ್ನುವಂಥದ್ದು ನನಗಿಲ್ಲ, ನಾನು ಬರ್ತೇನೆ ನಡ್ರಿ ಅವ್ರು ನೋಡಕತ್ತ ಹೇಳ್ತಾನ.
ಹಾ. ಹಾ. ಹೌದು.
ಅವಾಗ ಅವ್ರು ಬ್ಯಾಡ ಅಂದ್ರು ಶುರು ಮಾಡ್ಯಾನ ಹಿಂದೆ ಓಡೋದಕ್ಕ.
ಹೌದು.
ಅವಾಗ ಅವ್ರು ಹೇಳ್ತಾರು,
ತಿಂಗಳ ದಿನ ತಿರುಗಾಡಿ
ತಿಂಗಳ ದಿನ ನಾವು ಹೋಗ್ಬೇಕಾದ್ರೆ ಈಗ ಸದ್ದ ತಿಂಗಳಾಕತಿ.
ಹೌದು.
ತಿಂಗಳ ದಿನ ತಂಗಳ ರೊಟ್ಟಿ ಒಪ್ಪತ್ತು ಉಂಡ ಉಗಾದಿ ಪಾಡ್ಯಕ್ಕೆ ಹೋಗಿ ನಿಲ್ತೇವೆ ನಾವು ಮಹಾದ್ವಾರಕ್ಕ.
ಹಾ. ಹೌದು.
ನಾವು ಶಿರಸಲಿಕ್ಕೆ ಹೋಗ್ಬೇಕಾದ್ರೆ ಒಂದು ತಿಂಗಳು ಹಿಡಿತೈತಿ ಟೈಮ.
ಬ್ಯಾಡ.
ನೀನ ಸಣ್ಣ ಹುಡುಗದಿವಪ್ಪ ಬ್ಯಾಡ ಅಂತ ಹೇಳ್ತಾರ ಅವ್ರು.
ಹೌದು.
ಅವ್ರು ಬ್ಯಾಡ ಅಂದ್ರು ಏನ್ ಮಾಡ್ತಾನೆ ಸಿದ್ದರಾಮ?
ಹಿಂದೆ ಓಡಾಕತ್ತ.
ಹಿಂದ ಓಡಾಕತ್ತಿ ಬಿಡ್ತಾನು.
ಹೌದು.
ಓಡಾಕತ್ತಿದ ಪಟ್ಟ ಏನ್ ಮಾಡ್ತಾನೆ? ತಿಂಗಳ ರೊಟ್ಟಿ ಒಪ್ಪತ್ತು ಉಂಡು ಏನ್ ಮಾಡ್ತಾನು?
ಹಾ.
ಉಗಾದಿ ಪಾಡ್ಯಕ್ಕೆ ಬಂದ ನಿಲ್ತಾರೆ ಅಲ್ಲಿ ಮಹಾದ್ವಾರಕ್ಕ.
ಹೌದು.
ಅವಾಗ ಹೋಗಿ ನಿಂತಾಗ ಸಿದ್ದರಾಮಗ ಗರ್ಭಗುಡಿ ಮುಂದೆ ನಿಂತ ಹೇಳ್ತಾರೋ, ಲಘು ಮಾಡಿ ಹೋಗಿ ಬೀಳೋಗ ಪಾಲ ಮಲ್ಲ ಇದಾನು, ಹೋಗಿ ಬೀಳೋಗ ಅವನ ಪಾದಕ ಅಂತ ಹೇಳ್ತಾರ ಅವ್ರ ಜಂಗಮರ.
ಏನಂತ? ಹಾ. ಹೌದು.
ಅವಾಗ ಅವಸರ ಮಾಡಿ ಪರಮಾತ್ಮ ಸಿಗತಾನಂತ ತಿಳ್ಕೊಂಡು ಆ ಜಂಗಮ ಏನ್ ಮಾಡ್ತಾನು?
ಸಿದ್ದರಾಮೇಶ್ವರ.
ಸಿದ್ದರಾಮ ಹೋಗಿ ಏನ್ ಮಾಡ್ತಾನಂದ್ರ ಮಾಸ್ತರ, ಮಲ್ಲಯ್ಯನ ಪಾದಕ ಬೀಳಾಕ ಹೋಗ್ಕಾನು.
ಹಾ.
ಅಲ್ಲ ಮಲ್ಲಯ್ಯ ಕಾಣ್ಲಿಲ್ಲ ಮಾಸ್ತರ ಅವಾಗ.
ಹೌದು, ಏನು ಕಾಣಿತ ಅವಾಗ?
ಸಿದ್ದರಾಮಗ ಮಲ್ಲಯ್ಯ ಕಾಣ್ಲಿಲ್ಲ. ಗಂಗಾ ತೀರ್ಥ ಅಟ್ಟ ಹರಿತತ್ತು, ಬರೇ ತೇಟ ಕರಿ ಕಲ್ಲು ಕಾಣ್ತಾವ ಯಾರಿಗೆ? ಸಿದ್ದರಾಮ.
ಇದು ದೇವರಲ್ಲ.
ಅವಾಗ ದೇವರ ನೋಡಿ ದಿಂಗಾಗಿ ಬಿಡ್ತಾನವ ಸಿದ್ದರಾಮ.
ಏನ್ ಹೇಳ್ತಾರ?
ಮಲ್ಲಯ್ಯನ ತೋರಿಸ್ತಾನಂತ ನೀವೆಲ್ಲ ತಂದ್ರ ಕರೆ ಇಲ್ಲಿ ಸಾಕ್ಷಾತ್ ಮಲ್ಲಯ್ಯ ಇಲ್ಲ.
ಹೌದು.
ಇಲ್ಲಿ ನೋಡ್ತಾನಂದ್ರ ಬರೇ ತೇಟ ಕರಿ ಕಲ್ಲು ಐತೆ ಅಂತ ಹೇಳ್ತಾನವ.
ಹೌದು.
ಸಾಕು ನಿಮ್ಮ ಸಾಧುರ ಸಂಘ ಬೇಕಾದ ಕಡೆ ಹೋಗ್ರಿ ನೀವು.
ಮಲ್ಲ ಇದಾನೆ ಹೆಂಗ?
ಮಲ್ಲಯ್ಯದಾನ ಹೆಂಗದ್ರ ನೋಡು, ಕಣ್ಣ ಮೂಗ ಕೈ ಕೈ ಬಾಯಿ ಅಸಲೈತ ಅವಂಗ.
ಶರೀರ.
ಶರೀರ ಅಸಲತಿ, ಕನ್ನಡ ಭಾಷೆ ಅಸಲ ಮಾತಾಡ್ತಾನು.
ಹೌದು.
ಪಂಚದ ವರ್ಣ ಬೀಳ್ತೈತೆ ಅವಾಗ ಹಿಂದ ಬಿಸಲ ಆತ ಹೇಳ್ತಾನು.
ಪಂಚವರ್ಣದ ಬಿದ್ದಂಗ ಬಿಸಿಲ.
ಅಂತ ನನ್ನ ಪರಮಾತ್ಮ ಅದಾನು.
ಹೌದು.
ದೇವ್ರನ್ನ ತೋರ್ಸನ ತಂದರ್ ಕರೆ ಇವೇನು ದೇವ್ರ ಅಲ್ಲ ಅಂತ ತಿಳ್ಕೊಂಡ್ ಅವ್ರು ಸಾಕು ನಿಮ್ಮ ಸಾಧುರ ಸಂಗತ ಬಿಟ್ಟು ಏನ್ ಮಾಡ್ತಾನು?
ಏನ್ ಮಾಡಿದ?
ಕಮರಿ ಕೋಳದ ಮೆತ್ತ ನೋಡ್ತಾನ.
ಹೌದು.
ಕಮರಿ ಕೊಳದ ಮ್ಯಾಲ ನಿತ್ತ ಏನ್ ಮಾಡ್ತಾನು? ಕೊಳದಾಗ ಒಂದು ಕಲ್ಲು ತಗೊಂಡು ಸರೋವರ ಕೊಳದಾಗ ಹೋಗಿತಾನು.
ಹೌದು.
ಸರೋವರ ಕೊಳದಾಗ ಒಂದು ಕಲ್ಲು ತೆಗೆದು ಹೋದ ಮೇಲೆ ಏನಾಕೈತೆ ಅದ ಕಲ್ಲ?
ಕಾಲ ಒಂದ್ ತಾಸಿನ ಮೇಲೆ ಹೋಗಿ ಮುಟ್ಟಿ.
ಒಂದು ತಾಸಿನ ಮೇಲೆ ಹೋಗಿ ಮುಟ್ಟಿತ ಅದ ಕಲ್ಲು.
ಹೌದು.
ಮುಟ್ಟಿದಾಗ ಅವಾಗ ವಿಚಾರ ಮಾಡ್ತಾನ ಸಿದ್ದರಾಮ,
ಕಾಂದಗೊರ ಸಿಗುದಿಲ್ಲ ಅಂದ.
ಕಂದ ಗೊರಳ ಸಿಗುದಿಲ್ಲ ಅಂದ, ಬಂಧನ ಬಿಟ್ರ ಸುಖ ಇಲ್ಲ, ಹಿಂದ ಮುಂದ ನೋಡಬಾರ್ದ ನಾನು ಏನ ಮ್ಯಾಲ ಅಂತ ತಿಳ್ಕೊಂಡು ಏನು ಮಾಡ್ಯಾನು?
ಹಿಂದ ಮುಂದ ಏನ್ ಮಾಡಿದ?
ಸಾಕ್ಷಾತ್ ಸಿದ್ದರಾಮ ಅದ ಕೊಳದಾಗ ಜಿಗ್ಯಾಕ ಹೋಗ್ಯಾನ ಮಾಸ್ತರ್.
ಆರು ರೊಟ್ಟಿಗೆ.
ಅದ ಕೊಳದಾಗ ಹಾರುಗುಟ್ಟಿಗೆ ಸಾಕ್ಷಾತ್ ಮಲ್ಲಿಕಾರ್ಜುನ ಅವನು ಅಪ್ಪಿಕೊಂಡಾನು.
ಹೌದು.
ಅಪ್ಪಿಕೊಂಡು ಏನು ಮಾಡ್ಯಾನ?
ಏನ್ ಹೇಳ್ತಾನ?
ಬುತ್ತಿ ಬಿಚ್ಚಿ ಮಲ್ಲಯ್ಯನವ್ರು ಸಾಕ್ಷಾತ್ ಉಂಡಾರ.
ಹೌದು.
ಭಕ್ತಗೂ ಉಣಿಸ್ಯಾರು, ಸಿದ್ದರಾಮಗೂ ಉಣಿಸ್ಯಾರು, ತಾಮೂ ಉಣಿಸ್ಯಾರ.
ಸತ್ಯ ಸೇವಕ ಹೌದೆಂದು ಬುದ್ಧಿ ಬಿಚ್ಚಿ.
ಯಾಕಂದ್ರ ಅಲ್ಲಿ ದೇವರು ಉಂಡಾನು, ಭಕ್ತಗ ತಿನಿಸ್ಯಾನ.
ಹೌದ. ಹಾ.
ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನಿಸ್ಯಾನ ಅಂತ ಕೇಳ್ತಿ.
ಹೌದು.
ಸಾಕ್ಷಾತ್ ಸಿದ್ದರಾಮಗ ಭಗವಂತ ಬಂದ ಮಲ್ಲಿಕಾರ್ಜುನ ಸಾಕ್ಷಾತ್ ಉಣಿಸ್ಯಾನು.
ಹಾ.
ಇನ್ನ ಬಾಳ ಮಂದಿಗೆ ಉಣಿಸ್ಯಾನ, ಬಾಳ ಮಂದಿಗೆ ತಿನಿಸ್ಯಾನ.
ಹಾ.
ಯಾಕಂದ್ರ ಅವ್ರದೆಲ್ಲ ಹೇಳ್ಕೊತ ಹೋದ್ರ ಬಾಳ ದೂರ ಹೋಗೈತಿ ಮಾಸ್ತರ.
ದೂರ ಹೋಗತ್ತೆ.
ಹಾ, ನಡೀಲಿ.
ಆಟ ಚುಟಿಗೆ ಚುಟಿಗೆ ಹೋಗ್ಲಿ. ಹಾ.
ಏ ನಿಧಿಗ ನಗಮಾನವೆಲ್ಲ ಇದ್ದ ಸಾಸ್ತಿ ಕಳೆದುಕೊಂಡ್ರು, ಇರ್ಲಕ್ ಜಾಗ ಇಲ್ಲಂಗಾಯ್ತು, ಹೆಂಗ ಮಾಡೋದು? ಮಾಡಿಲಾರ್ದ ಕೂಲಿ ನಾವು ಯಾರಿಗೆ ಬೇಡುದು? ಮಾಡುದ ಮೊದಲ ಕಲಿಯ ನೀನು ಪದ ಹಾಡೋದು. ಏ ಬಾಗಿಸದವಾಗ ಬಾಗಾಕಾರ
ಬಾಗಿಲದವನಿಗೆ ಗುಣಾಕಾರ.
ಈಗ
ಒದ ಹಾಕಿ ಬಾಕಿನೆಲ್ಲ ಎಲ್ಲ
ಎಲ್ಲ ತೇರೋದು. ಈಗ ವಜ ಹಾಕಿ ಬಾಕಿನಿಂದ ಎಲ್ಲ ತೇರೋದು. ಏ ಹಾಡ ಹಾಡವನ ಮನೆ ಹಾಳ, ಕೇಳಿದವನ ಮನೆ ಕೇಳ. ಈಗ ಸುಮ್ಮ ಕುಂತವನ
ಮನೆ ಸುಡಗರ ಹಾಗೆ ಹೋಗುದು.
ಇದಕ್ಕ ಗುಂಡ್ಲೆ ಚಿಹ್ನೆ ಇಟ್ಕೊಂಡು ಹೋದ್ರ
ಸಂಖ್ಯೆ ಮೇರು.
ಗಂಟ ಕೊಡದ್ರೊಳಗ
ಕಜ್ಜರ ಗಂಟ ಕೈ ಬಿಡ ಜಾರುವುದು.
ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದಿಲ್ಲ. ಈಗ ಹಣ ಇಲ್ಲ ಏನ ಬೆದ್ದ ಹೊಸನಾರುದು. ಈಗ ಹಣ ಇಲ್ಲವನ್ ಹೆಣ ಬಿದ್ದ ಹೊಲಸನಾರುದು. ಯಾಕಂದ್ರ ನಮ್ಮ ಗುರುಗಳು ಏನಂತ ಹೇಳ್ತಾರು?
ಏನ್ ಕೇಳ್ತಾರ ತಮ್ಮ?
ದನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂತದು.
ಹೌದು.
ಗಂಟನ್ನು ಬಿಚ್ಚಿ ಬೈಲು ಒಳಗ ಇಟ್ಟರ ಯಾರೂ ಮುಟ್ಟಲಾರದು ಅಂತದು ಅಂತ ಹೇಳ್ತಾನ ನಾವು.
ಹೌದು.
ಯಾಕಂದ್ರ ಗಂಟು ಗೋಳಿ ಮಾಡಿದ್ರೆ ಎಂತದಾಗಬೇಕು?
ಎಂತದಾಗಬೇಕ?
ನೀ ಗಂಟ ಕಟ್ಕೊಂಡು ಹೋಗಿ ಬೈಲಾಗಿಟ್ರು ಸಹಿತ ಯಾರು ಮುಟ್ಟಿರಬಾರ್ದ ಅಂತ ದನ ಗಳಸತ್ ಹೇಳ್ಯಾರ ಅವ್ರ.
ಹಾ. ಈಗ ಎಂತದ್ ಗಳಸತ್ತಾರ?
ಈಕೆ ಬ್ಯಾರೆ ದನ ಗಂಟು ಬಿದ್ದಾಳ ಮಾಸ್ತರ್.
ಹಾ, ರೊಕ್ಕ ಇದ್ದವೇನು ಸಾವ್ಕಾರ ಅಲ್ಲ.
ಅವೇನು ಸಾವ್ಕಾರ ಅಲ್ಲ.
ಹೌದು.
ಅವೇನು ಶ್ರೀಮಂತ ಅಲ್ಲ.
ಬಾಂಧವ್ರಿಗೆ ಒಂದು ತುತ್ತು ಅನ್ನ ನೀಡಿದವ ಅವ ಸಾವ್ಕಾರ.
ಅಂತ ಹೇಳ್ತಾಳ.
ಅವ ಸಾವುಕಾರ ಆತ ಹೇಳ್ತಾಳಂತ.
ಹೌದು.
ಆಕಿ ಹೇಳುದು ಕರೆ ಐತಿ.
ಹೌದ.
ಯಾಕ ಸಾವುಕಾರ ಅಂದ್ರ ದೊಡ್ಡವದಾನು, ಸಾವುಕಾರನ ಬಿಟ್ರೆ ಗತಿ ಇಲ್ಲ ಅನ್ನೋದು ಆಕಿಗೂ ಗೊತ್ತೈತಿ.
ಹಾ. ಹೌದ.
ಅದಕ್ಕೆ ಆಕಿ ಏನಂತಾಳು?
ಸಾವುಕಾರ್ತಿ ಅಂದಿಲ್ಲ.
ಸಾವುಕಾರ್ತಿ ಏನಂದಿಲ್ಲ ಇಲ್ಲಿ.
ಹೌದು.
ಶ್ರೀಮಂತ ಅಂದ್ರುನು ಅವ ಗಂಡ ಅದಾನು, ಸಾವುಕಾರ ಅಂದ್ರುನು ಅವ ಒಬ್ಬ ಗಂಡ ಗಬ್ರುನ ಅದಾನ.
ಹೌದು. ಹೌದು.
ಮತ್ ನೀ ಸಾವುಕಾರ್ತಿ ನೆನಿಬೇಕಾಗಿತ್ತಲ್ಲ.
ಹೌದ.
ಈಕೆ ಸಾವುಕಾರ್ತಿ ಅಂದಾಳನ?
ಇಲ್ಲ.
ಏ ಸಾವುಕಾರ್ತಿ ಯಾವಾಗ?
ಯಾವಾಗ?
ನಾ 8 ಲಕ್ಷ ಕೊಟ್ಟು ಮನಿ ಕಟ್ಟಿದಾಗ ಮಾಲಕ ಮನಿ ಕಟ್ತಾನ ಹೊರತಾಗಿ ಈಕೇನ ಕಟ್ಟಂಗಿಲ್ಲ ಮನಿ.
ಹೌದು. ಹೌದ. ಇಲ್ಲ.
ಈ ಮನಿ ಕಟ್ಟಬೇಕಾದ್ರ ಮಾಲಕ ಒಬ್ಬದಾನ ಕಟ್ಟಿದವ.
ಹೌದ.
ಆ ಕಟ್ಟಿದ ಮಾಲಕ ಏನ್ ಮಾಡ್ತಾನು?
ಏನ್ ಮಾಡ್ತಾನು?
ಗಪ್ಪ ನಮ್ಮ ಆಯಿ ಬಂದಳ.
ಹಾ.
ಯಾವ ನಮ್ಮ ಆಯಿ ಸ್ವರೂಪಿ ಆದಂಥವ್ರು ಭೀಮವ್ವ ದೊಡ್ಡ ಮನಿ ಅವರಾದ್ರೂ ಕೂಡ ಏನೋ ಆಶೀರ್ವಾದ ರೂಪದ ಹೊರತಾಗಿ ಮಾಲಕ ಇರ್ಲಿಕ್ಕ ಮನಿ ಆಗಂಗಿಲ್ಲ.
ಹಾ. ಇಲ್ಲ.
ಯಾವ ನಮ್ಮ ಹನುಮಂತ ಮನಿ ಶಾಂತಿ ಮಾಡಿಸ್ತಾರ, ಮನಿ ಓಪನಿಂಗ್ ಮಾಡ್ತಾರು.
ಹೌದು. ಮಾಡ್ಬೇಕಾದ್ರೆ ಏನ್ ಮಾಡ್ತಾರು?
ಮನಿ ಓಪನಿಂಗ್ ಮಾಡಿದ ತಕ್ಷಣ ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡ್ತಾರು?
ಮನಿ ಓಪನಿಂಗ್ ಆದ ಮರುಷಿ ವಿದ್ಯಾನ ಕಳಿಸ್ತಾರ. ಎದಕ್ಕ?
ಯಾತಕ್ಕೆ ಪತ್ರ ಆಡ್ಸಕ?
ಏ ಮನ್ಯಾಗ ಕಸ ಬಾಳ ಬಿದ್ದೈತಿ, ಹೋಗಿ ಒಂದಿಟ್ಟ ಹೊಡೆದು ಬರೋಗತ್ತೆ ಈ ವಿದ್ಯಾನ ಕಳಿಸಿದಾಗ ಮಾಸ್ತರ್ ಸ್ವತಃ ನಾನಾ ವಿದ್ಯಾನ ಕಳಿಸಿದಾಗ ಈಕಿ ವಿದ್ಯಾ ಏನ್ ಮಾಡ್ತಾಳು?
ಹಾ. ಏನ್ ಮಾಡ್ತಾಳು? ಏನ್ ಮಾಡ್ತಾಳು?
ಮನಿ ಕಟ್ಟಿದ ಮಾಲಕ ಬ್ಯಾರೆ ಅದಾನ.
ಹೌದು.
ಈಕಿ ಯಾವ ಹೋಗವ್ರಿಗೆ ಬರವ್ರಿಗೆ ಅಂತಾಳ. ಏನಂತಾಳು?
ಏನಂತಾಳು?
ಹೋಗವ್ರಿಗೆ ಬರವ್ರಿಗೆ, ಏ ಈ ಮನಿ ನಂದಾಯ್ತು ನೋಡ, ಹೆಂಗ ಕಟ್ಟೆ ನೋಡತ್ ಹೇಳ್ತಾಳ ಈಕಿ.
ಹಾ. ತಾಂದ ಮಾಡ್ಕೋತಾಳ.
ಹ್ಞೂ, ಯಾಕಂದ್ರ ಕಟ್ಟಿದ ಮಾಲಕನ ಬ್ಯಾರೆ ಅದಾನ ಅಲ್ಲಿ.
ಹೌದು.
ಆ ಮಾಲಕ್ ಇಲ್ಲದಾರದ ಮನಿ ಆಗಂಗಿಲ್ಲ.
ಹೌದು.
ಆ ಮಾಲಕ್ ಈ ಮಾಲಕ್ ಇಲ್ದ ಈ ಮನಿ ಆಗಂಗಿಲ್ಲ, ವಿದ್ಯಾಶ್ರೀ ಮನಿ.
ಹೌದು.
ಮತ್ತ ಆ ಪರಮಾತ್ಮ ಜೀವಾತ್ಮ ಇಲ್ಲದ ಈ ಶರೀರ ಅನ್ನುವಂಥದ್ದು ಮನಿ ಓಡಂಗಿಲ್ಲ, ಓಡಂಗಿಲ್ಲ, ನಡೆಯಂಗಿಲ್ಲ.
ಓಡಂಗಿಲ್ಲ, ಹಾ.
ಮೊದಲು ಮಾಲಕ ನಾವು ಒಬ್ಬ ಬೇಕು ಅಂದಾಗ ನಿಂದೆಲ್ಲ ನಡಿತೈತಿ ವಿದ್ಯಾ.
ಜೀವನದ ಓಡಾಡ್ಸಲ್ಲ ನೋಡುನು, ಆಗಂಗಿಲ್ಲ.
ಹಂಗೇನಾಗಂಗಿಲ್ಲ. ಹೌದಲ್ಲ?
ಹೌದು.
ಒಂದ್ ಮಾತು ಏನ್ ಕೇಳು, ಬಾಳ ಚಂದ ಕೇಳ್ಯಾಳ ಮಾಸ್ತರ್.
ಏನು ತಲ್ಪ ಏನ್ ಕೇಳ್ಯಾರ?
ಹಣ ಗಳಿಸಿದ್ರ ಕಳಾರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕಿಯಾಗ ಸುಡಬಾರ್ದು, ಇದೆ ನಿಜ ಸಾರ.
ನಿಜ ಸಾರ ಕೇಳಸಾರ ನಿಜ ಸಾರ
ಸಾರ ತಿಳಿದವಾಗ ಮುಕ್ತಿ ಇಲ್ಲ ದೂರ.
ಮುಕ್ತಿ ಇಲ್ಲದು.
ಓಟ ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರೆ ಕಂದೆವಾಡಿ, ಮೆಟ್ಟ ಬುದ್ರೆ ಕಂದೆವಾಡಿ, ಮೆಟ್ಟ ಬುದ್ರೆ ಕಂದೆವಾಡಿ.
ಏ ಹುಟ್ಟುಕೊಡ ಕಣ್ಣಕೊಂಡ ಮೆಟ್ಟ ಬಂದ್ರ ಕಣ್ಣವಾಡಿ ರಾಟೋಟಿ ಸರ್ಕಿಟ ಬಿರ್ತಿ ಉಳದಿ. ಯೋಗಿಗಳ ಜನ ಮರಣ ಹೆಂಗ ಎದ್ದಟಿ ಅಂಜವಾಡಿ ಗೈವಿಷಾನ
ದೇವರ ಸುಧಾತು ಈಗ ಮುದ್ದ ಮನಗು ಹತ್ತ ಹತ್ತ ಹೆತ್ತ ಪದ್ಧತಿ.
ಮತ್ತ ಕ್ಯಾಲಿ ಏನಂತ ಹಾಡ್ತಾಳು?
ಏನ್ ಹಾಡ್ತಾರ ತಮ್ಮ?
ದೇವಿ ನಿನ್ನ ನೋಡಿ.